ಓದುಗರಿಗೆ, ಹೊಸ ಬರಹಗಾರರಿಗೆ, ಕಾದಂಬರಿ ಬರೆಯೋನಿಗೂ ಕೂಡ ಅಷ್ಟೇ, ಹೊಸದಾಗಿ ಕಾದಂಬರಿ ಬರಿತಾ ಇರುವವನಿಗೂ, 100ನೇ ಸಲ ಕಾದಂಬರಿ ಬರಿತಾ ಇರುವವನಿಗೂ ಅದೇ ಪ್ರಶ್ನೆ, ನಾನು ಯಾರಿಗಾಗಿ ಬರಿಬೇಕು ಮತ್ತು ಯಾಕಾಗಿ ಬರಿಬೇಕು, ಹೇಗೆ ಬರಿಬೇಕು ಅನ್ನೋಂಥದ್ದು. ನಾನು ಜೋಗಿ ಸರ್ ಬುಕ್ ಬಗ್ಗೆ ಮಾತಾಡಬೇಕಾಗಿದೆ. ನೀಲಿ ಹೂವು ಖಾಲಿ ಹೃದಯ, ಚಿಟ್ಟ ಹೆಜ್ಜೆ ಜಾಡು ಪದ್ಯ ನೀವೆಲ್ಲ ಕೇಳಿರ್ತೀರಿ, ಜೋಗಿ ಸರೇ ಬರೆದಿರೋದು. ಅದರ ಮೊದಲ ಸಾಲದು ನೀಲಿ ಹೂವು ಖಾಲಿ ಹೃದಯ. ಇವತ್ತು ರವಿ ಹೆಗಡೆ ಸರ್ ಅದನ್ನು ಪ್ರಸ್ತಾಪ ಮಾಡಿದರು ಕೂಡ. ಕಾದಂಬರಿಯನ್ನು ಇವತ್ತು ಜನ ಹೇಗೆ ತಗೊಳ್ತಾರೆ? ಇಷ್ಟೊಂದು ವಿಜುವಲ್ ಮೀಡಿಯಾ ಇದೆ, ಯೂಟ್ಯೂಬ್ ಇದೆ, ರೀಲ್ಸ್ ಇದೆ, ಎಲ್ಲೋದ್ರೂ ನಿಮಗೆ ರೀಲ್ಸ್ ಸಿಗುತ್ತೆ, ಇನ್ಸ್ಟಾಗ್ರಾಮಲ್ಲೂ ಸಿಗುತ್ತೆ, ಫೇಸ್ಬುಕ್ಕಲ್ಲೂ ಸಿಗುತ್ತೆ. ನೀವು 2 ಗಂಟೆ 3 ಗಂಟೆ ಸುಮ್ಮನೆ ಒಂದು ಕೂತಲ್ಲಿ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ರೀಲ್ಸ್ ನೋಡ್ತಾನೆ ಜೀವನ ಕಳೆದು ಬಿಡ್ಬೋದು. ಒಂದು ಪುಸ್ತಕ ಓದಬೇಕಾಗಿಲ್ಲ, ಅಥವಾ ಮನರಂಜನೆಗಾಗಿ ನೀವು ಪುಸ್ತಕ ಓದಬೇಕಾಗಿಲ್ಲ, ಪ್ಲೆಷರ್ಗಾಗಿ ಪುಸ್ತಕ ಓದಬೇಕಾಗಿಲ್ಲ, ಜ್ಞಾನಕ್ಕಾಗಿ ಪುಸ್ತಕ ಓದಬೇಕಾಗಿಲ್ಲ. ಇಂಥ ಸಂದರ್ಭದಲ್ಲಿ ಒಂದು ಕಾದಂಬರಿ ಏನು ಮಾಡುತ್ತೆ ನಮಗೆ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ನಮ್ಮ ಎದುರು ನಿಂತಿದೆ. ಹೊಸ ಓದುಗರಿಗೆ, ಹೊಸ ಬರಹಗಾರರಿಗೆ, ಕಾದಂಬರಿ ಬರೆಯೋನಿಗೂ ಕೂಡ ಅಷ್ಟೇ, ಹೊಸದಾಗಿ ಕಾದಂಬರಿ ಬರಿತಾ ಇರುವವನಿಗೂ, 100ನೇ ಸಲ ಕಾದಂಬರಿ ಬರಿತಾ ಇರುವವನಿಗೂ ಅದೇ ಪ್ರಶ್ನೆ, ನಾನು ಯಾರಿಗಾಗಿ ಬರಿಬೇಕು ಮತ್ತು ಯಾಕಾಗಿ ಬರಿಬೇಕು, ಹೇಗೆ ಬರಿಬೇಕು ಅನ್ನೋಂಥದ್ದು. ಜೋಗಿ ಸರ್ ಆ ಪ್ರಶ್ನೆಗೆ ಬಹಳ ಸೊಗಸಾದಂತಹ ಒಂದು ಉತ್ತರವನ್ನು ಈ ನೀಲಿ ಹೂವು ಖಾಲಿ ಹೃದಯ ಕಾದಂಬರಿಯಲ್ಲಿ ಕಂಡುಕೊಂಡಿದ್ದಾರೆ ಮತ್ತು ಅದನ್ನು ಬರೆದಿದ್ದಾರೆ ಅವರು. ಅದಕ್ಕೆ ಇದನ್ನು ನಾನೊಂದು ಭಿನ್ನವಾದ ಥರದ ಕಾದಂಬರಿ ಅಂತ ಕರಿತೀನಿ. ಅವರು ಹಸ್ತಿನಾವತಿ ಕಾದಂಬರಿಯಲ್ಲಿ ಕೂಡ ಒಂದು ಪ್ರಯತ್ನವನ್ನು ಮಾಡಿದರು, ಒಂದು ಭಿನ್ನ ಥರದ ಕಾದಂಬರಿಯನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಅಲ್ಲಿ ಏನು ಮಾಡಿದರು ಅವರು ಅಂತಂದರೆ, ಸಾಮಾನ್ಯವಾಗಿ ಕಾದಂಬರಿ ಅಂದರೆ ನಿಮಗೆ ಒಂದು ಬಿಗಿನಿಂಗ್ ಇರುತ್ತೆ, ಒಂದು ಮಿಡ್ಲ್ ಗೇಮ್ ಇರುತ್ತೆ, ಒಂದು ಎಂಡ್ ಪಾಯಿಂಟ್ ಇರುತ್ತೆ, ಒಂದು ಕ್ಲೈಮ್ಯಾಕ್ಸ್ ಇರುತ್ತೆ. ಈ ಥರ ಒಂದು 3 ಆ್ಯಕ್ಟ್, ಸಿನಿಮಾದಲ್ಲಿ 3 ಆ್ಯಕ್ಟ್ ಇರುತ್ತಲ್ಲ, ಅದು ಕಾದಂಬರಿಗೂ ಆಲ್ಮೋಸ್ಟ್ ಬಂದುಬಿಟ್ಟಿದೆ, ನಾವು ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಆ ಥರ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಆ ಹಸ್ತಿನಾವತಿಯಲ್ಲಿ ಹಾಗಿಲ್ಲ. ಅದು ಆರಂಭದಲ್ಲಿ ಬಹಳ ಚಕ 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 ಅಂತ ಘಟನೆಗಳು ಸಂಭವಿಸ್ತವೆ, ನಡೀತವೆ. ಆಮೇಲೆ ಉತ್ತರಾರ್ಧದ ನಂತರ ಅದು ಸ್ಲೋ ಡೌನ್ ಆಗುತ್ತೆ, ನಿಧಾನ ಆಗುತ್ತೆ. ಅಲ್ಲಿ ವ್ಯಾಸನ ಪಾತ್ರ ಬರುತ್ತೆ. ಆಮೇಲೆ ಅಲ್ಲಿ ಹೆಚ್ಚಿನ ಘಟನೆಗಳು ನಡೆಯಲ್ಲ, ಬಹಳ ಸ್ಲೋ ಪೇಸಲ್ಲಿ ಆ ಕಾದಂಬರಿ ಹೋಗುತ್ತೆ. ಅದು ಒಂದು ಬದಲಾವಣೆ, ಅದು ಕನ್ನಡದಲ್ಲಿ ಒಂದು ಬದಲಾವಣೆ. ಅದು ನಮ್ಮಲ್ಲಿ ವಿಮರ್ಶಕರು ಅಂತ ಬದಲಾವಣೆಗಳನ್ನು ಗುರುತಿಸಲ್ಲ ಅಥವಾ ಬರೆಯಲ್ಲ. ಅಥವಾ ಜೋಗಿಸರ ಕಾದಂಬರಿಗಳ ಬಗ್ಗೆ ಅಂತೂ ಅಂಥ ವರ್ಕ್ಗಳು ಆಗೇ ಇಲ್ಲ ವಿಮರ್ಶೆ ಅಂತ. ಜೋಗಿಸರ ಕಾದಂಬರಿಗಳ ಬಗ್ಗೆ ಆಗಲಿ, ವಿಕಾಸ್ ಕಥೆಗಳ ಬಗ್ಗೆ ಆಗಲಿ ಅಂಥ ವರ್ಕ್ಗಳು ಆಗೇ ಇಲ್ಲ, ವಿಮರ್ಶೆ ಆಗೇ ಇಲ್ಲ. ಸೊ ಅದನ್ನು ಯಾರಾದರೂ ಗುರುತಿಸ್ಬೇಕು ಮತ್ತು ಅದನ್ನು ಬರಿಬೇಕು. ಸೊ ಇದು ಒಂದು ಬದಲಾವಣೆ. ಈ ನೀಲಿ ಹೂವು ಖಾಲಿ ಹೃದಯದಲ್ಲಿ ಕೂಡ ಅವರು ಅಂಥ ಒಂದು ಬದಲಾವಣೆಯನ್ನು ಮಾಡ್ಕೊಂಡಿದ್ದಾರೆ. ಇಲ್ಲೊಂದು ಕತೆ ಇದೆ, ನಾನು ಕತೆ ಹೇಳಕ್ಕೆ ಹೋಗಲ್ಲ. ಕಥೆಯನ್ನು ಹೇಳದೆ ಕಾದಂಬರಿ ಬಗ್ಗೆ ಹೇಳೋದು ಕೂಡ ಒಂದು ಕಲೆ. ಆ ಕಲೆಯನ್ನು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಂದರೆ, ಪ್ರೇಮ ಇದೆ, ಜೋಡಿ ಇದೆ, ಒಂದು ಕ್ರೈಮ್ ಇದೆ, ಪೊಲೀಸ್ ಬರ್ತಾರೆ, ಎಲ್ಲನೂ ಇದೆ, ಎಲ್ಲ ಕಾದಂಬರಿಗಳಲ್ಲೂ ಅದು ಇರುತ್ತೆ. ಆದರೆ ಅದನ್ನು ಅವರು ಹೇಗೆ ಟ್ರೀಟ್ ಮಾಡ್ತಾರೆ ಅನ್ನೋದರಲ್ಲಿ ವ್ಯತ್ಯಾಸ ಆಗುತ್ತೆ.
ಉದಾಹರಣೆಗೆ ಭಾಳ ಹಿಂದೆನೆ 1973ರಲ್ಲೇ ಅಬಚೂರಿನ ಪೋಸ್ಟ್ ಆಫೀಸು ಕಥಾ ಸಂಕಲನ ಸಂದರ್ಭ ಬಂದಾಗ ಒಂದು ಮುನ್ನುಡಿಯನ್ನು ಬರೆದ್ರು ಅದಕ್ಕೆ ಪೂರ್ಣಚಂದ್ರ ತೇಜಸ್ವಿಯವರು. ಅದರಲ್ಲಿ ಅವರು ಹೇಳಿದರು, ನಾವು ಕಾದಂಬರಿಯಾಗಲಿ ಕಥೆಯಾಗಲಿ ಯಾವುದೇ ಸಾಹಿತ್ಯ ಪ್ರಕಾರ ಆಗಲಿ ಅದಕ್ಕೆ ಒಂದು ಹೊಸ ಉಕ್ತಿ ಭಂಗಿಯನ್ನು ಕಂಡುಕೊಳ್ಳಬೇಕಾಗಿದೆ ಅಂತ ಬರೆದರು. ನನಗೆ ಅರ್ಥ ಆಗಿರಲಿಲ್ಲ ಅದನ್ನು ಫಸ್ಟಿಗೆ ಓದಬೇಕಾದ್ರೆ. ಉಕ್ತಿ ಭಂಗಿ ಅಂದರೆ ಯಾವ ಡಿಕ್ಷನರಿಯಲ್ಲೂ ಸಿಗಲ್ಲ ನಿಮ್ಗೆ ಆ ವರ್ಡ್, ಉಕ್ತಿ ಭಂಗಿ ಅನ್ನೋ ವರ್ಡ್. ಅದು ಅವ್ರದ್ದೇ ಕಾಯಿನಿಂಗ್ ಅಂತ ಅನಿಸುತ್ತೆ ತೇಜಸ್ವಿ ಅವ್ರದ್ದು. ಆಮೇಲೆ ಗೊತ್ತಾಗ್ತಾ ಹೋಯ್ತು ನನಗೆ, ಉಕ್ತಿ ಭಂಗಿ ಅಂದರೆ ಹೇಳುವ ರೀತಿ, ಉಕ್ತಿ ಭಂಗಿ ಹೇಳುವ ರೀತಿ. ಇದರಲ್ಲಿ ಈ ಕಾದಂಬರಿ ಪಾತ್ರಗಳೆಲ್ಲ ಜೋಗಿಯವರ ಜೊತೆ, ಅಂದರೆ ಕಾದಂಬರಿಕಾರನ ಜೊತೆ ಜಗಳಾಡ್ತವೆ. ಒಬ್ಳು ಹೇಳ್ತಾಳೆ, ಕಾದಂಬರಿ ನಾಯಕಿ, ನನ್ನನ್ನು ಲವ್ ಗಿವೆಲೆಲ್ಲ ಹಾಕಿಸ್ಬೇಡಪ್ಪ ನೀನು, ನನ್ನನ್ನು ಪ್ರೀತಿಲಿ ಹಾಕಿಸ್ಬೇಡ ಅಂತ. ಆಮೇಲೆ ಒಬ್ಬ ಅರಿಕೇಸರಿ ಅಂತ ಒಬ್ಬನಿದ್ದಾನೆ, ಅವನು ಈ ಕಾದಂಬರಿಕಾರನ ಜೊತೆ ಜಗಳಾಡ್ತಾನೆ. ನಾನು ಏನು ಕೆಲಸ ಬೇಕಿದ್ರೂ ಮಾಡ್ತೀನಿ, ನನಗೆ ಯಾವ ಕೆಲಸ ಬೇಕಿದ್ರೂ ಕೊಡು ನೀನು, ಆದರೆ ಡ್ರೈವರ್ ಕೆಲಸ ಮಾತ್ರ ಕೊಡಬೇಡ ಅಂತ. ಜೋಗಿಯವರು ಉದ್ದೇಶಪಟ್ಟು ಅವನಿಗೆ ಡ್ರೈವರ್ ಕೆಲಸವನ್ನೇ ಕೊಡ್ತಾರೆ. ಸೊ ತುಂಬ ಕಿರುಕುಳ ಕೊಡ್ತಾರೆ ಅವ್ರ ಪಾತ್ರಗಳಿಗೆ. ಆ ನಾಯಕಿಗೂ ಅಷ್ಟೇ, ಅವಳೊಂದು ಪ್ರೀತಿಯಲ್ಲಿ ಬೀಳೋ ಹಾಗೆ ಮಾಡಿ ಒಂದು ಇನ್ನೇನೋ ಒಂದು ಅನಾಹುತವನ್ನು ತಂದಿಟ್ಟು. ಸೊ ಇದು ಯಾವ ಬಗೆಯ ಕಾದಂಬರಿ ತಂದರೆ, ಒಂದು ಕಾದಂಬರಿ ಆಗೋ ಪ್ರೊಸೆಸ್ ಇದೆಯಲ್ಲ, ಬರೀ ಕಾದಂಬರಿ ಕಥೆಯನ್ನು ಬರ್ಕೊಂಡು ಹೋಗೋದ್ರಲ್ಲಿ ಇವತ್ತು ಮಜಾ ಇಲ್ಲ. ಬರಿಬೋದು, ಯಾರು ಬೇಕಿದ್ರು ಅಂದರೆ ಹಾಗಲ್ಲ, ಬರಿಬೋದು. ಆದರೆ ಕಾದಂಬರಿಯ ಪ್ರೊಸೆಸ್ಸನ್ನೇ ಕಾದಂಬರಿಯಾಗಿಸುವ ರೀತಿ ಇದೆಯಲ್ಲ. ಹೊಸ ಕನ್ನಡದ ಮೊದಲ ಕೃತಿಯಲ್ಲಿ ಮುದ್ದಣ ಮಾಡ್ತಾನೆ ಅವನು, ಮನೋರಮೆ ಜೊತೆ ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ, ಆರಂಭಿಸ್ತಾನೆ. ಆವಾಗ ಅವಳು ಹೇಳ್ತಾಳೆ, ಇಲ್ಲ ನನಗೆ ನಿನ್ನ ಸಂಸ್ಕೃತ ಎಲ್ಲ ಬೇಡ, ಕನ್ನಡದಲ್ಲಿ ಹೇಳು, ತಿಳಿಗನ್ನಡದಲ್ಲಿ ಹೇಳು, ನೀರಿಳಿದ ಗಂಟಲೊಳು ಕಡುಬಂ ತುರುಕಿದ ಹಾಗೆ ಮಾಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ತಕ್ಕ ಹಾಗೆ ಅವನು ಹೇಳುವ ಶೈಲಿಯನ್ನು ಬದಲಾಯಿಸ್ತಾನೆ. ಆಮೇಲೆ ಇವನು ರಾಜರಗಳ ಕತೆ ಹೇಳುವಾಗ ಅವಳು ತಡೆದು ತಡೆದು ಆ ನಿಲ್ಲು ನಿಲ್ಲು, ಇಲ್ಲೇನೋ ಇನ್ನೇನೋ ಒಂದು ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ತಕ್ಕ ಹಾಗೆ ಅವನು ಕಥೆಯನ್ನು ಮಾರ್ಪಡಿಸ್ಕೊಳ್ತಾನೆ. ಸೊ ಈ ಥರದ ಒಂದು ಪ್ರಯತ್ನ ಜೋಗಿ ಸರ್ ಈ ಕಾದಂಬರಿಯಲ್ಲಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ನಾನು ಗಮನಿಸಿದ್ದು, ರವಿ ಹೆಗಡೆ ಸರ್ ಹೇಳಿದರು ಅದನ್ನಂದರೆ, ವಿಜುವಲ್ಗಳಿದ್ದಾಗ ನಾವು ಟಿವಿ ನೋಡ್ತೀವಿ, ಯೂಟ್ಯೂಬ್ ನೋಡ್ತೀವಿ. ಜೋಗಿ ಸರ್ ಕೂಡ ಒಂದು ಮಾತಾಡ್ತಾ ಒಂದು ಹೇಳಿದರು, ಕುವೆಂಪು ಅವರು 10 ಪುಟದಲ್ಲಿ ಬರೆದಂತಹ ಒಂದು ಮಲೆನಾಡಿನ ಒಂದು ವರ್ಣನೆಯನ್ನು ಇವತ್ತು ನೀವು ಒಂದು ಫ್ರೇಮಲ್ಲಿ ತೋರಿಸ್ಬಿಡ್ಬೋದು, ಅಥವಾ ಒಂದು ನಿಮಿಷದ ಒಂದು ವಿಡಿಯೋದಲ್ಲಿ ತೋರಿಸ್ಬಿಡ್ಬೋದು. ಹಾಗಿದ್ರೆ ಕತೆಗಾರನಿಗಿರುವಂತಹ ಸವಾಲು, ಕಾದಂಬರಿಕಾರನಿಗಿರುವಂತಹ ಸವಾಲು ಏನಂದರೆ, ವಿಜುವಲ್ನಲ್ಲಿ ನೀವು ಏನನ್ನು ತೋರಿಸಲಿಕ್ಕೆ ಸಾಧ್ಯ ಇಲ್ಲ, ವಿಜುವಲ್ನಲ್ಲಿ ನೀವು ಏನನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ನೀವು ಕೃತಿಯಲ್ಲಿ ಮಾಡಬೇಕು, ಅದು ಬರಹದಲ್ಲಿ ಮಾಡಬೇಕು. ಸೊ ಆ ಥರದ ಒಂದು ಪ್ರಯೋಗವನ್ನು ಅವರು ಇದರಲ್ಲಿ ಮಾಡಿದ್ದಾರೆ. ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ. ಅಲ್ಲಿ ಇಬ್ಬರು ಪ್ರೇಮಿಗಳಿದ್ದಾರೆ ಅಂತ ಹೇಳಿದೆ, ಅವರ ನಡುವೆ ಒಂದು ಸಂವಾದ ಬರುತ್ತೆ, ಒಂದು ಕಥೆಯನ್ನು ಅವರು ಹೇಳ್ತಾರೆ.
ಕಾದಂಬರಿಕಾರ. ಏನಂದರೆ, ಎರಡು ಹಕ್ಕಿಗಳಿರ್ತವೆ. ಒಂದು ಮಳೆಗಾಲದಲ್ಲಿ ಮೊದಲ ಮಳೆ ಬಂದಾಗ ಅಣಬೆ ಹುಟ್ಕೊಳ್ಳುತ್ತಲ್ಲ, ಆ ಅಣಬೆಯನ್ನು ತಿನ್ನಲಿಕ್ಕೆ ಒಂದು ಹಕ್ಕಿ ಬಂದು ಕೂತಿರುತ್ತೆ. ಅದು ಅಂದರೆ ಅಣಬೆ ಹುಟ್ಟಿಕೊಂಡ ಸಂದರ್ಭದಲ್ಲಿ ಬರುತ್ತೆ ಅದು. ಒಂದು ಹಕ್ಕಿ ಬಂದು ಇನ್ನೊಂದು ಹಕ್ಕಿ ಬರೋವರೆಗೆ ಕಾಯ್ತಾ ಇರುತ್ತೆ ಅದು ಅಣಬೆ ತಿನ್ನಕ್ಕೆ. ಇನ್ನೊಂದು ಹಕ್ಕಿ ಬರೋವರೆಗೆ ಅದು ಅಣಬೆ ತಿನ್ನಲ್ಲ, ಕಾಯ್ತಾ ಇರುತ್ತೆ ಅದು ಇನ್ನೊಂದು ಹಕ್ಕಿ ಬರಲಿ ಅಂತ. ಈ ಮೊದಲ ಹಕ್ಕಿ ಯಾವಾಗ ಬರುತ್ತೆ ಅಂತ ಎರಡನೇ ಹಕ್ಕಿಗೆ ಯಾವಾಗ ಗೊತ್ತಾಗುತ್ತೆ, ಅಥವಾ ಎರಡನೇ ಹಕ್ಕಿ ಇಷ್ಟೊತ್ತಿಗೆ ಬರ್ಬೋದು ಅಂತ ಮೊದಲ ಹಕ್ಕಿಗೆ ಯಾವಾಗ ಗೊತ್ತಾಗುತ್ತೆ? ಸೊ ಇದನ್ನು ಬರೆದು ಜೋಗಿಯವರು ಬರೀತಾರೆ, ಆ ಹಕ್ಕಿ ಬರುತ್ತೋ ಇಲ್ಲವೋ ಅಂತ ಈ ಹಕ್ಕಿಗೆ ಗೊತ್ತಾಗ ಹಾಗೆ ಒಬ್ಬರ ದಾರಿ ಇನ್ನೊಬ್ಬರಿಗೆ ಗೊತ್ತಾಗಬೇಕು. ನಾನು ಹಿಂದಿನ ಗೇಟಿಂದ ಹೋಗ್ತೀನಿ ಅನ್ನೋದು ಮೊದಲನೇ ದಿನವೇ ನಿನಗೆ ಗೊತ್ತಿರಬೇಕಾಗಿತ್ತು. ನಾನು ಹೋಗೋ ದಾರಿಯನ್ನು ನಾನು ಹೋಗೋ ಮೊದಲೇ ಗೊತ್ತು ಮಾಡಿಕೊಳ್ಳೋದು ಪ್ರೀತಿ. ಇದನ್ನು ನೀವು ವಿಜುವಲ್ನಲ್ಲಿ ಹೇಗೆ ತರ್ತೀರಿ? ಇದನ್ನು ನೀವು ಹೇಗೆ ಅದನ್ನು ಹೇಗೆ ಕಾಣಿಸ್ತೀರಿ? ವಿಡಿಯೋ ಫ್ರೇಮಲ್ಲಿ ನೀವು ಹೇಗೆ ಕಾಣಿಸ್ತೀರಿ? ಕಾಣಿಸೋಕ್ಕಾಗಲ್ಲ, ಇಂಥದ್ದನ್ನೆಲ್ಲ ಕಾಣಿಸೋಕ್ಕಾಗಲ್ಲ. ಇಂಥದ್ದು ತುಂಬ ಸನ್ನಿವೇಶಗಳು ಇವೆಲ್ಲ ಈ ಕಾದಂಬರಿಯಲ್ಲಿ ಇವೆ. ಆಮೇಲೆ ದೇವರಾಜ್ ಅಂತ ಒಬ್ಬ ಇನ್ಸ್ಪೆಕ್ಟರ್ ಬರ್ತಾನೆ, ಅವನು ಹೇಳ್ತಾನೆ, ನನ್ನನ್ನು ನಿನ್ನ ಕಾದಂಬರಿಯಲ್ಲಿ ತರಬೇಡ, ನನಗೆ ಇಷ್ಟ ಇಲ್ಲ ನಿನ್ನ ಕಾದಂಬರಿ ಒಳಗೆ ಬರೋದು ಅಂತ. ಇವರು ಅವನನ್ನು ತಂದಿದ್ದಾರೆ ಆ ಕಾದಂಬರಿಯಲ್ಲಿ, ತಂದು ಸಾಕಷ್ಟು ಕಾಟ ಎಲ್ಲ ಕೊಟ್ಟಿದ್ದಾರೆ ಅವರಿಗೆ. ಸೊ ಭಾಳ ಮಜಾ ಇದೆ ಈ ಕಾದಂಬರಿ. ಕಾದಂಬರಿ ಆಗುವ ಪ್ರೊಸೆಸ್ಸೇ ಒಂದು ಕಾದಂಬರಿ ಆಗುವಂತಹ ಬಗೆಯನ್ನು ನೀವು ಈ ಅವರ ಹಿಂದಿನ ಕೃತಿ ಕತೆಗಾರನ ಕೈಪಿಡಿಯನ್ನು ಓದಿದ್ರೆ ಕೂಡ ಗೊತ್ತಾಗುತ್ತೆ. ಅದರಲ್ಲಿರುವ ಹಲವು ಅಂಶಗಳು ಇದರಲ್ಲೂ ಇವೆ, ಇದರಲ್ಲಿ ಬಂದಿರೋ ಅಂಶಗಳು ಅದರಲ್ಲೂ ಇವೆ. ಸೊ ಹೊಸ ಬರಹಗಾರರು ಓದಲೇಬೇಕಾದಂತಹ ಕೃತಿ, ಹಳೆ ಓದುಗರು ಕೂಡ ಓದಲೇಬೇಕಾದಂತಹ ಕೃತಿ. ನನಗಂತೂ ಬಹಳ ಇಷ್ಟ ಆಯಿತು. ದಯವಿಟ್ಟು ಓದಿ. Thank you. ಆಮೇಲೆ ಇವತ್ತು ನಮ್ಮ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದ, ಕನ್ನಡದ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದ ಮಿಲೇಸೂರ್ನಂಥ ಒಂದು, ನಾವು 80s 90s ಕಿಡ್ಸ್ಗೆಲ್ಲ ಮಿಲೇಸೂರ್ ಅಂದರೆ ಭಾಳ ಒಂದು ಭಾವುಕವಾದಂಥ ಒಂದು ಇದು, ಅದನ್ನು ಮತ್ತೆ ರಿವಿಸಿಟ್ ಮಾಡೋ ಹಾಗೆ ಮಾಡಿದ್ದಾರೆ ಶ್ರದ್ಧಾ ಅವರು. ತುಂಬ ಖುಷಿ ಆಯ್ತು ನನಗೆ ಅದು. ಆಮೇಲೆ ರವಿ ಹೆಗಡೆ ಸರ್ ನಾನು ಬಹಳ ಗೌರವಿಸುವ ಸಂಪಾದಕ. ಅವರ ವರ್ಕಿಂಗ್ ಶೈಲಿ ಬಹಳ ಇಷ್ಟ ನನಗೆ. ನಾನು ಅವರ ಅಂಡರಲ್ಲಿ ನೇರವಾಗಿ ವರ್ಕ್ ಮಾಡದೇ ಇದ್ದರೂ ಕೂಡ ನನ್ನ ವೈಫ್ ಅವರ ಜೊತೆಗೆ ವರ್ಕ್ ಮಾಡ್ತಿರೋದು. ಆಮೇಲೆ ತುಂಬ ಮಂದಿ ಅವರ ಬಗ್ಗೆ ಒಳ್ಳೆಯ ಒಪಿನಿಯನ್ ಹೇಳೋದು ಕೇಳಿದ್ದೀನಿ. ಆಮೇಲೆ ಇವತ್ತು ನನ್ನ ಕೃತಿ ಬಿಡುಗಡೆ ಮಾಡ್ತಾ ಇರುವಂತಹ ಪ್ರಕಾಶ್, ಆಮೇಲೆ ಅದಕ್ಕೆ ಕಾರಣರಾದಂಥ ಜೋಗಿ ಸರು, ನನ್ನ ಸಹ ಕತೆಗಾರ ವಿಕಾಸ್, ಇವರಿಗೆಲ್ಲ ಧನ್ಯವಾದ ಹೇಳ್ತೀನಿ. Thank you.